ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಪ್ತಿತಃ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋಽಸೌ ಶ್ರೀಪತಿರ್ಮಾನದೋ ನಃ. ಧರ್ಮವಿಜ್ಞಾನವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡ ಮೂಕೋಪಿ ವಾಗ್ಮಿಃ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತು ಸರ್ವದೇವಹಿ. ನೌಮಿನ್ಯಾಯ ಸುಧಾತಿಕೃಜ್ಜಟಪುಯಿ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮದ್ವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘೂತ್ತಮಗುರೂನ್ ವೇದದ್ಯವಾರಾಂ ನಿಧೀನ್ ಶ್ರೀ ಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧ ಸಧ್ಯಾನಪಾನ್ ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀ ಸತ್ಯಧ್ಯಾನಂ ಮುನಿಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಯಾತಿ ಮಹಾರಾಜರು ಸ್ವರ್ಗದಿಂದ ಪತಿತರಾಗುವಾಗ ಯಯಾತಿ ಮಹಾರಾಜರ ಪ್ರಾರ್ಥನೆ ಮೇರೆಗೆ, ಪ್ರಾರ್ಥನೆಯಂತೆ ಸಜ್ಜನರ ಮಧ್ಯದಲ್ಲಿ ನಮ್ಮನ್ನ ಬೀಳುವಂತೆ ಆಗಲಿ ಅಂತ ಪ್ರಾರ್ಥಿಸಿದ್ದಕ್ಕಾಗಿ ಎಲ್ಲ ದೇವತೆಗಳು ಅಸ್ತು ಅಂತ ಅನುಗ್ರಹವನ್ನು ಮಾಡ್ತಾರೆ. ಆ ಸ್ವರ್ಗದಿಂದ ಭೂಮಿಗೆ ಬರುವ ಮಧ್ಯದಲ್ಲಿ, ಅರ್ಥಾತ್ ಅಂತರಿಕ್ಷ ಲೋಕದಲ್ಲಿ ಏನಿಂದ ಸ್ವಲ್ಪ ಕೆಳಗೆ ಆದ ಮೇಲೆ ಅಲ್ಲಿಯೇ ತಿಷ್ಠ ಎಂದು ನಿಲ್ಲಿಸಿ ಅಷ್ಟಕ ಎನ್ನುವಂತಹ ಬ್ರಾಹ್ಮಣರ ಜೊತೆಗೆ ಸಂವಾದ ನಡೀತಾ ಇದೆ. ಅಷ್ಟಕ ಎನ್ನುವ ಬ್ರಾಹ್ಮಣರು ಇವರು ಒಂದರ್ಥದಲ್ಲಿ ಹೇಳುವುದಾದರೆ ಯಯಾತಿ ಮಹಾರಾಜರಿಗೆ ಮೊಮ್ಮಗ.
ಯಾಕೆ ಅಂತನ್ನುವುದನ್ನು ನಿನ್ನೆ ತಿಳಿದುಕೊಂಡಿದ್ದೇವೆ. ಯಯಾತಿ ಮಹಾರಾಜರು ವಿಶೇಷವಾಗಿ ತಾವು ಮಗಳ ಮಗನೇ ಈ ಅಷ್ಟಕ, ಮಾಧವಿ ಅಂತ ಅವರ ಹೆಸರು. ಆ ಮಾಧವಿ ಯಾರು ಅಂತಂದರೆ ಬೇರೆ ಯಾರು ಅಲ್ಲ, ಕೌಶಿಕರ ಮಡದಿ. ಆ ಕೌಶಿಕ ಬ್ರಾಹ್ಮಣರಲ್ಲಿ ಹುಟ್ಟಿ ಬಂದವನೇ ಈ ಅಷ್ಟಕ. ಈ ಅಷ್ಟಕ ನಾನಾ ವಿಧವಾಗಿರತಕ್ಕಂತಹ ಪ್ರಶ್ನೆಗಳನ್ನು ಮಾಡ್ತಾ ಇರ್ತಾರೆ. ಆ ಮಾಡುವ ಪ್ರತಿಯೊಂದು ಪ್ರಶ್ನೆಗೂ ಕೂಡ ಶಾಸ್ತ್ರಸಮ್ಮತವಾದ ರೋಚಕವಾದ ಉತ್ತರಗಳನ್ನು ಕೊಡ್ತಾ ಕೊಡ್ತಾ ಪರೀಕ್ಷಿತ ಮಹಾರಾಜರ ಮತ್ತು ಅಷ್ಟಕರ ಸಂವಾದ ನಡೀತಾ ಇದೆ. ಅಷ್ಟಕರ ಸಂವಾದ ನಡೀತಾ ಇರಬೇಕಾದಾಗ ಯಯಾತಿ ಮಹಾರಾಜರು ಹೇಳ್ತಾ ಇದ್ದಾರೆ, ಯಾವುದೇ ಪ್ರಸಂಗ ಯಾವುದೇ ಪ್ರಸಂಗದಲ್ಲಿ ಮನುಷ್ಯನು ಅಹಂಕಾರ ಪಡಬಾರದು. ಅಹಂಕಾರವನ್ನು ಪಟ್ಟ ಅಂದರೆ ಸರ್ವವನ್ನು ಕಳೆದುಕೊಳ್ತಾನೆ ಅಂತನ್ನುವುದನ್ನು ತಿಳಿಸಿ, ಇಮಂ ಭೂಮೌ ನರಕಂ ತೇ ಪತಂತಿ ಲಲಾಪ್ಯಮಾನಂ ನರದೇವ ಸರ್ವೇ. ಈ ಭೂಮಿಯನ್ನ ನರಕದಂತೆ ಅಂತ ವರ್ಣನೆ ಮಾಡ್ತಾರೆ ಯಯಾತಿ ಮಹಾರಾಜರು. ಇದು ನಾವು ನರಕಕ್ಕೆ ಪ್ರತ್ಯೇಕವಾಗಿ ಹೋಗಬೇಕಾದದ್ದಿಲ್ಲ, ನರಕ ಪ್ರಾಯವಾಗಿರತಕ್ಕಂತಹ ಇದು ಭೂಮಿ. ನರಕದಲ್ಲಿ ಯಾವ ತರಹದ ಕಷ್ಟಗಳ ತೊಂದರೆಗಳನ್ನು ಕೊಡ್ತಾರೆ ನೋಡಿ, ಅದೇ ತರಹದ ಕಷ್ಟ ತೊಂದರೆಗಳಾಗ್ತಾ ಇರುವಂತಹದ್ದು ಈ ನರಕ ಈ ಭೂಮಿಯಲ್ಲಿ ಆಗತ್ತೆ. ಆದ್ದರಿಂದಾಗಿ ಸ್ವರ್ಗವನ್ನ ನೋಡಲು ಹೊರಟರೆ ಸ್ವರ್ಗ ಸ್ವರ್ಗದ ಪ್ರಾಯವಾಗಿ ಸ್ವರ್ಗಕ್ಕಿಂತಲೂ ಇದು ತುಂಬಾ ಏನಾಗತ್ತೆ ಅಂತಂದ್ರೆ ವಿಶೇಷವಾಗಿ ನರಕ ಅಂತ ಕರೀತಾರೆ ಇದಕ್ಕೆ. ಅಂತಹ ನರಕದಲ್ಲಿ ನಾವು ಇರುವಾಗ ಅದರಿಂದ ಪಾರಾಗಬೇಕಾದರೆ, ಅದರಿಂದ ಭೂಮಿಯಿಂದ ಉತ್ತೀರ್ಣರಾಗಬೇಕಾದರೆ, ನಮಗೆ ಒಳ್ಳೆಯದಾಗಬೇಕಾದರೆ ಮನುಷ್ಯ ಅಹಂಕಾರವನ್ನು ಬಿಡಬೇಕು ಅಂತನ್ನೋದನ್ನು ತಿಳಿಸಿಕೊಡ್ತಾರೆ. ಇದೇ ತರಹದ ನಾನೇಕ ವಿಧವಾದ ಪ್ರಶ್ನೆಗಳನ್ನು ಭೂಮಿಯಲ್ಲಿ ಮತ್ತೆ ಮನುಷ್ಯ ಹೇಗೆ ಬರ್ತಾನೆ ಅಂತನ್ನುವುದನ್ನ ಅಷ್ಟಕರು ಪ್ರಶ್ನೆ ಮಾಡ್ತಾರೆ. ಅಷ್ಟಕರು ಪ್ರಶ್ನೆ ಮಾಡಿದಾಗ ಅದಕ್ಕೆ ಬಹಳ ರೋಚಕವಾಗಿ ಸುಂದರವಾಗಿ ಭೂಮಿಯಲ್ಲಿ ಇಳಿದು ಬರುವ ಪ್ರಕ್ರಿಯೆಯನ್ನೆಲ್ಲವನ್ನು ತಿಳಿಸಿಕೊಡ್ತಾರೆ ಮಹಾನುಭಾವರಾದ ಯಯಾತಿ ಮಹಾರಾಜರು. ಹೇಳ್ತಾರೆ, ವಿಶೇಷವಾಗಿ ಮೇಘ, ಮೇಘದಿಂದ ಮೇಘದಿಂದ ಮೇಘದಲ್ಲಿರುವ ನೀರು, ನೀರಿನಿಂದ ಧಾನ್ಯ, ಧಾನ್ಯ ಭೂಮಿ, ಭೂಮಿಯಿಂದ ಧಾನ್ಯ, ಧಾನ್ಯದಿಂದ ಪುರುಷನ ಪುರುಷನ ಉದರ, ಪುರುಷನ ಉದರದಿಂದಾಗಿ ಸ್ತ್ರೀ ಗರ್ಭದಲ್ಲಿ ಪ್ರವೇಶವನ್ನು ಮಾಡ್ತಾರೆ ಅಂತನ್ನುವುದನ್ನು ತಿಳಿಸಿಕೊಡ್ತಾರೆ. ಈ ತರಹದ ನಾನಾ ಪ್ರಶ್ನೆಯನ್ನ ಮಾಡ್ತಾ ಇರತಕ್ಕಂತಹ ಪ್ರಸಂಗದಲ್ಲಿ ಮನುಷ್ಯನು ಏನನ್ನೂ ಮಾಡಿ ಪುಣ್ಯಲೋಕಗಳನ್ನ ಸಂಪಾದನೆ ಮಾಡುತ್ತಾನೆ ಮತ್ತು ತಪಸ್ಸಿನಿಂದಲೋ ಅಥವಾ ವಿದ್ಯೆಯಿಂದಲೋ ಅಂತನ್ನುವ ಪ್ರಶ್ನೆಯನ್ನ ಮಾಡಿದಾರ, ಆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಅಷ್ಟಕರು. ಅಂದರೆ ಮನುಷ್ಯನಿಗೆ ಉತ್ತಮವಾದ ಲೋಕ ಸ್ವರ್ಗ ಸಿಗುತ್ತಾ ಇದೆ ಇವತ್ತು, ಅವನಿಗೆ ಯಾವುದು ವಿದ್ಯೆನೋ ಅಥವಾ ತಪಸ್ಸು ಅಂತ ಕೇಳಿದಾಗ ಉದಯಾತಿ ಮಹಾರಾಜರು ಉತ್ತರ ಕೊಡ್ತಾರೆ, ತಪಸ್ಸು, ದಾನ ಮತ್ತು ವಿನಯ ವಿನಯವಂತಿಕೆ, ಆರ್ಜವ, ಇಂದ್ರಿಯ ನಿಗ್ರಹ, ದೇವರಲ್ಲಿ ನಿತಾಂತವಾಗಿರತಕ್ಕಂತಹ ಭಕ್ತಿ, ಸರ್ವಭೂತಗಳಲ್ಲಿ ದಯೆ. ಇದೇನಿದೆ ನೋಡು, ತಪಶ್ಚ ದಾನಂಚ ದಮೋ ದಮಶ್ಚ ಆರ್ಜವಂ ಸರ್ವಭೂತಾನುಕಂಪಂ ಸ್ವರ್ಗಸ್ಯ ಲೋಕಸ್ಯ ವದಂತ ಸಂತಹ ದ್ವಾರಾಣಿ ಸಪ್ತೈವ ಮಹಾಂತಿ ಪುಂಸಾಂ. ಅಂದ್ರೆ ಏಳು ವಿಧವಾಗಿರತಕ್ಕಂತಹ ದ್ವಾರಗಳೆಲ್ಲವೂ ಕೂಡ ಮೋಕ್ಷದ ದ್ವಾ ಇದು ಸ್ವರ್ಗದ ದ್ವಾರ, ಸ್ವರ್ಗದ ದ್ವಾರ ಅಂತ ಹೇಳ್ತಾರೆ. ಅವು ಯಾವುವು ಅಂದ್ರೆ ಇವಂತೆ. ಮನುಷ್ಯ ಎಷ್ಟು ತಪಸ್ವಿ ಆಗ್ತಾನೋ ಅಂಥವನು ಸ್ವರ್ಗಕ್ಕೆ ಹೋಗ್ತಾನೆ. ಮಹಾದಾನವನ್ನು ಮಾಡಿದ ವ್ಯಕ್ತಿ ಎಲ್ಲ ಸ್ವರ್ಗಕ್ಕೆ ಹೋಗ್ತಾನೆ. ಇಂದ್ರಿಯ ನಿಗ್ರಹ, ದೇವರಲ್ಲಿ ನಿಷ್ಠೆಯನ್ನಿಟ್ಟುಕೊಂಡ ವ್ಯಕ್ತಿ ಇದಕ್ಕೆ ಹೋಗ್ತಾನೆ, ಸ್ವರ್ಗಕ್ಕೆ ಹೋಗ್ತಾನೆ. ವಿನಯವಂತಿಕೆ, ಆರ್ಜವ ಇತ್ಯಾದಿ ಗುಣಗಳನ್ನು ಹೊಂದಿ ಮತ್ತು ಎಲ್ಲರನ್ನೂ ಪ್ರೀತಿಸುವಂತಹ ಗುಣವನ್ನು ಹೊತ್ತ ವ್ಯಕ್ತಿ ಸ್ವರ್ಗಕ್ಕೆ ಹೋಗ್ತಾನೆ. ಈ ರೀತಿಯಾಗಿ ವಿಶೇಷವಾಗಿ ಸ್ವರ್ಗವನ್ನು ಹೊಂದಬೇಕಾದರೆ ತಪಸ್ಸು ಇತ್ಯಾದಿ ಇವುಗಳೇ ಕಾರಣ ಅಂತನ್ನುವುದನ್ನು ತಿಳಿಸಿಕೊಡ್ತಾರೆ. ಅಷ್ಟೇ ಅಲ್ಲದೇನೆ ಈ ಏನ್ ಏಳು ದ್ವಾರಗಳಿದೆ ನೋಡು ಸ್ವರ್ಗಕ್ಕೆ ಹೋಗ್ಬೇಕಾದ್ರೆ, ಆ ಏಳೂ ದ್ವಾರಗಳು ಕೂಡ ಮನುಷ್ಯನು ತುಂಬಾ ಅನುಷ್ಠಾನವನ್ನು ಸರಿಯಾದ ಕ್ರಮದಲ್ಲಿ ಮಾಡ್ತಾ ಇದ್ದರೂ ಅಹಂಕಾರಕ್ಕೇನಾದ್ರೂ ಒಳಗಾದ ಅಂದ್ರೆ ಆ ಏಳೂ ದ್ವಾರಗಳು ಮುಚ್ಚಿ ಹೋಗುತ್ತೆ. ಅಂದ್ರೆ ಯಯಾತಿ ಮಹಾರಾಜರು ಹೇಳ್ತಾ ಇದ್ದಾರೆ, ಯಾವುದೇ ಒಂದು ಇವತ್ತು ಸಾಧನೆ, ಯಾವುದೇ ಒಂದು ದಾನ ನಮಗೆ ಸಫಲಕಾರ್ಯ ಸಫಲಕಾರಿಯಾಗಬೇಕಾದರೆ ಮನುಷ್ಯನು ಏನಾಗಬೇಕು ಅಂದ್ರೆ ಆ ವ್ಯಕ್ತಿ ವಿನಯವಂತಿಕೆಯಿಂದ ಕೂಡಬೇಕೇ ಹೊರತು ಅಹಂಕಾರದಿಂದ ಕೂಡಿಕೊಂಡ ಅಂದ್ರೆ ಸಂಪೂರ್ಣವಾಗಿರತಕ್ಕಂತಹ ಆ ಎಲ್ಲ ಪುಣ್ಯ ನಶಿಸಿ ಹೋಗುತ್ತೆ. ಅಷ್ಟೇ ಅಲ್ಲದ ದ್ವಾರ ನಮಗೆ ಸ್ವರ್ಗದ ದ್ವಾರವೇ ಸಿಗುವುದಿಲ್ಲ ಅಂತನ್ನುವುದನ್ನು ನಮಗೆ ತಿಳಿಸಿಕೊಡ್ತಾರೆ. ಅಷ್ಟೇ ಅಲ್ಲದೇನೆ ವೇದಾಧ್ಯಯನವನ್ನು ಮಾಡಿರತಕ್ಕಂತಹ ವ್ಯಕ್ತಿಯೂ ಕೂಡ ವೇದವನ್ನ ಚೆನ್ನಾಗಿ ತಿಳಿದುಕೊಂಡು ಚೆನ್ನಾಗಿ ಅನುಷ್ಠಾನವನ್ನು ಮಾಡಿದುಕೊಂಡಿರತಕ್ಕಂತಹ ವ್ಯಕ್ತಿಯೂ ಕೂಡ ಅವನು ಪಂಡಿತ ಅಂತ ಅಹಂಕಾರಕ್ಕೊಳಗಾಗಬಾರದು. ಅಂದ್ರೆ ಒಟ್ಟಾರೆ ಸಾರವನ್ನು ಹೇಳುವುದಾದರೆ ನಾನಾದ ವಿಮುಖವಾದ ಬೇರೆ ಬೇರೆ ರೀತಿಯಿಂದಾಗಿ ವಿಶೇಷವಾಗಿ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಮಹಾನುಭಾವರಾಗಿರತಕ್ಕಂತಹ ಯಯಾತಿ ಮಹಾರಾಜರು ಇದು ಗರ್ವ, ಮತ್ತೊಬ್ಬರಿಗೆ ಮಾನವನ್ನು ತೆಗೆಯೋದು, ತಾನು ಮಾನಿ ಅಂತ ಅಹಂಕಾರವನ್ನು ಪಡೋದು, ಇದೆರಡೂ ಕೂಡ ಮನುಷ್ಯನಿಗೆ ದೊಡ್ಡ ಕಂಟಕ ಅಂತನ್ನುವುದನ್ನು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ನಾನು ಪಂಡಿತ ಅಂತ ತಿಳಿದುಕೊಂಡು ನಾನು ವಿದ್ಯಾವಂತ ಅಂತ ತಿಳಿದುಕೊಂಡರೆ ಅವನು ಅದರಿಂದ ನಾನು ಮಹಾ ವಿದ್ವಾಂಸ ಅಂತ ತಿಳಿದುಕೊಂಡು ಮತ್ತೊಬ್ಬರಿಗೇನಾದ್ರೂ ಮಾನಭಂಗ ಮಾಡಿದ ಅಂತಂದರೂ ಸಾಕು, ಅವನಿಗೆ ವೇದಾಧ್ಯಯನದಿಂದ ಬರತಕ್ಕಂತಹ ಪುಣ್ಯವಾಗಲಿ ಅಥವಾ ವಿಶೇಷವಾಗಿರತಕ್ಕಂತಹ ಅಧ್ಯಯನ ಮಾಡುವುದರಿಂದ ಬರತಕ್ಕಂತಹ ಪುಣ್ಯ ಏನು ಬರಬೇಕೋ ಆ ಯಾವ ಯಾವ ಪುಣ್ಯವೂ ಕೂಡ ಅವನಿಗೆ ಬರೋದೇ ಇಲ್ಲ. ಬರೋದೇ ಇಷ್ಟ ಅಲ್ಲ, ಅದನ್ನು ನಶಿಸಿ ಹೋಗುತ್ತೆ. ಅದರಿಂದ ಇವನ ಅನರ್ಥಕ್ಕೀಡಾಗಬೇಕಾಗತ್ತೆ. ಈ ನಿಟ್ಟಿನಲ್ಲಿ ನಾವು ಹೇಳುವುದು ಕೇಳುವುದಾದರೆ ವಿಶೇಷವಾಗಿ ಅದನ್ನು ಸರ್ವಥಾ ಸರ್ವಥಾ ನಾವು ಇದನ್ನು ಮಾಡ್ಲಿಕ್ಕೆ ಹೋಗಬಾರದು, ಅಹಂಕಾರಕ್ಕೆ ಬರಬಾರದು ಅಂತ ಮಾತನ್ನು ಹೇಳ್ತಾರೆ. ಚತ್ವಾರಿ ಕಲ್ಯಾಣ ಭಯಂಕರಾಣಿ, ವಿಶೇಷವಾಗಿ ನಾಲ್ಕು ಕರ್ಮಗಳು ಲೋಕದಲ್ಲಿ ಅಭಯವನ್ನು ನೀಡುತ್ತೆ. ಅಭಯ ಅಭಯ ಅಂದ್ರೆ ಯಾವುದರಿಂದಲೂ ಭಯ ಬರಬಾರದು ಅಂದ್ರೆ ಯಾವ ನಾಲ್ಕು ಕರ್ಮಗಳನ್ನ, ಯಾವ ನಾಲ್ಕು ಕೆಲಸಗಳನ್ನ ಮಾಡಬೇಕು ಅಂತ ಅಂತ ಹೇಳ್ತಾ ಇರಬೇಕಾದಾಗ ಆಗ ಯಯಾತಿ ಮಹಾರಾಜರು ಹೇಳ್ತಾರೆ, ಯಾವ ಅಭಯವನ್ನು ಕೊಡತಕ್ಕಂತಹ ನಾಲ್ಕು ಕರ್ಮಗಳಿದೆ ನೋಡು, ನಾಲ್ಕು ಅದೇ ನಾಲ್ಕು ಕರ್ಮಗಳು ಭಯವನ್ನೂ ತಂದು ಕೊಡತ್ತೆ. ಯಾವಾಗ ಆ ಕರ್ಮವನ್ನ ಸರಿಯಾಗಿ ಅನುಷ್ಠಾನ ಮಾಡದೇನೆ ಆ ಕರ್ಮವನ್ನ ಮಾಡ್ತಾ ಇರಬೇಕಾದಾಗ ತಪ್ಪಿದರೆ ಸಾಕು, ಅದೇ ಅಭಯ ಕೊಡುವ ಕರ್ಮಗಳೇ ಭಯವನ್ನು ನಮಗೆ ತಂದು ಕೊಟ್ಟು ಬಿಡುತ್ತೆ. ಏನಿದು, ಏನ್ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ ಆಗ ಹೇಳ್ತಾರೆ, ವಿಶೇಷವಾಗಿ ಹೇಳ್ತಾರೆ, ನಾಲ್ಕು ಹೇಳ್ತಾರೆ. ಒಂದು ಅಗ್ನಿಹೋತ್ರ, ಮತ್ತೊಂದು ಮೌನ, ಅಧ್ಯಯನ, ಯಜ್ಞ. ಈ ನಾಲ್ಕು ಕರ್ಮಗಳೇನಿದೆ ನೋಡು, ಇದನ್ನ ಅನುಷ್ಠಾನ ಮಾಡುವ ವ್ಯಕ್ತಿ ಅವನಿಗೆ ಯಾವುದರಿಂದಲೂ ಸರ್ವಥಾ ಭಯ ಅಂತ ಅನ್ನೋದು ಬರೋದಿಲ್ಲ. ಆದ್ರೆ ಇದೇ ಸರಿಯಾದ ಕ್ರಮದಲ್ಲಿ ಮಾಡಬೇಕು, ಮಾಡುವ ಕ್ರಮದಲ್ಲಿ ಮಾಡಬೇಕು, ವಿನಯದಿಂದ ಕೂಡಿಕೊಂಡು ಮಾಡಬೇಕು, ಅಹಂಕಾರದಿಂದ ಕೂಡಿ ಮಾಡಬಾರದು. ಇದನ್ನೇನಾದ್ರೂ ಅಹಂಕಾರದಿಂದ ಕೂಡಿದ ಅಂದ್ರೆ ಇವೇ ಅಧ್ಯಯನ ಮತ್ತು ವಿಶೇಷವಾಗಿರತಕ್ಕಂತಹ ತಪಸ್ಸು, ಯಜ್ಞ, ಅಗ್ನಿಹೋತ್ರ, ಈ ನಾಲ್ಕು ಕರ್ಮಗಳೇ ಅವನಿಗೆ ಭಯವನ್ನು ತಂದು ಕೊಟ್ಟು ಬಿಡುತ್ತೆ ಅಂತ ನಮ್ಮದನ್ನು ನಮಗೆ ತಿಳಿಸಿಕೊಡ್ತಾರೆ. ಅಷ್ಟೇ ಅಲ್ಲದೇನೆ ತನಗೆ ಮರ್ಯಾದೆಯನ್ನು ಮಾಡುವುದರಿಂದಾಗಿ ತನಗೆ ಯಾರೋ ಗೌರವವನ್ನು ಕೊಡ್ತಾರೆ, ನೀವು ಭಾರಿ ಅಂತ ಹೇಳ್ತಾರೆ, ಇಂತಹ ಹೇಳಿದ ವ್ಯಕ್ತಿಯನ್ನ ತಾನು ತುಂಬಾ ಸಂತೋಷ ಪಡಬಾರದು. ಈ ತರಹ ನಾನಾ ಅನೇಕ ಗುಣಗಳನ್ನ ಯಯಾತಿ ಮಹಾರಾಜರು ಹೇಳ್ತಾರೆ. ಮನುಷ್ಯ ಹೇಗಿರಬೇಕು ಅಂತ ಅನ್ನೋದನ್ನು ಕಲಿಸಿಕೊಡ್ತಾ ಇದ್ದಾರೆ. ಅವ್ರು ಹೇಳ್ತಾರೆ ಮತ್ತೆ ವಿಶೇಷವಾಗಿ ತನಗೆ ದುಃಖ ಆದಾಗ ಸಂತಾಪವನ್ನು ಪಡ್ಲಿಕ್ಕೆ ಹೋಗಬಾರದು. ಅತ್ಯಂತ ಲೋಕದಲ್ಲಿ ಸಜ್ಜನನೇ ತಾನು ಆಗಿ ಆಗಿರತಕ್ಕಂಥವನು ಆ ಗೌರವ ಮಾಡಬೇಕಾದ್ರೆ ವಿನಯವಂತಿಕೆಯಿಂದ ಕೂಡಿಕೊಂಡಿರಬೇಕು ಇತ್ಯಾದಿಯಾಗಿ ಅನೇಕ ವಿಧವಾಗಿರತಕ್ಕಂತಹ ಮಾತುಗಳನ್ನು ನಮಗೆ ತಿಳಿಸಿಕೊಡ್ತಾರೆ. ಆ ರೀತಿಯಾಗೆಲ್ಲ ಹೇಳಿದೆ ಪ್ರತ್ಯೇಕ ಪ್ರತ್ಯೇಕವಾಗಿ ವಿಶೇಷವಾಗಿ ನಾವು ನಮ್ಮ ನಮ್ಮ ಆಶ್ರಮ ಧರ್ಮಗಳನ್ನ ಸರಿಯಾಗಿ ಅನುಷ್ಠಾನವನ್ನು ಮಾಡುವುದರಿಂದ ಉತ್ತಮ ಲೋಕವಂತ ಸ್ವರ್ಗ ನಮಗೆ ಪ್ರಾಪ್ತವಾಗುತ್ತದೆ ಅಂತ ಯಯಾತಿ ಮಹಾರಾಜರು ಹೇಳ್ತಾರೆ. ಆ ತಕ್ಷಣದಲ್ಲಿ ಕೇಳ್ತಾರೆ, ಹಾಗಾದರೆ ಆಶ್ರಮ ಧರ್ಮಗಳು ಅಂದ್ರೆ ಏನು?
ಸಂಕ್ಷೇಪವಾಗಿ ಆದರೂ ಕೂಡ ಆಶ್ರಮ ಧರ್ಮಗಳನ್ನ ಏನು ಅಂತನ್ನೋದನ್ನ ನೀವು ವಿವರಣೆ ಕೊಡ್ತೀರಾ ಅಂತ ಕೇಳಿದಾಗ ಆಯ್ತು ಅಂತ ಹೇಳಿ ಯಯಾತಿ ಮಹಾರಾಜರು ನಾಲ್ಕು ಆಶ್ರಮಗಳಿಗೆ ಬಹಳ ಪುಣ್ಯವನ್ನ ಫಲವನ್ನ ತಂದು ಕೊಡತಕ್ಕಂತಹ ಅತ್ಯಂತ ವಿಶಿಷ್ಟವಾದಿರತಕ್ಕಂತಹ ಎಲ್ಲ ಧರ್ಮಗಳನ್ನ ನಮಗೆ ತಿಳಿಸಿಕೊಡ್ತಾರೆ. ಮೊಟ್ಟ ಮೊದಲು ಬ್ರಹ್ಮಚಾರಿ ಮಾಡುವಂತಹ ಅನುಷ್ಠಾನ ಮಾಡುವ ಧರ್ಮ ಕರ್ಮಗಳನ್ನು ತಿಳಿಸ್ತಾ ಇದ್ದಾರೆ. ಬ್ರಹ್ಮಚಾರಿ, ಆ ಬ್ರಹ್ಮಚಾರಿ ಧರ್ಮವನ್ನು ಮಾಡ್ತಾ ಇದ್ದಾನೆ. ಅವನಿಗೆ ಹೇಳುತ್ತಾರೆ ವಿಶೇಷವಾಗಿ, ಅವನಿಗೆ ಆ ಬ್ರಹ್ಮಚಾರಿಯ ವಿಶಿಷ್ಟ ಧರ್ಮಗಳೇನು ಅಂತಂದ್ರೆ ಗುರುಗಳು ಕರೆದಾಗ ಅಧ್ಯಯನಕ್ಕೆ ಹೋಗೋದು ಬ್ರಹ್ಮಚಾರಿಯ ವಿಶಿಷ್ಟವಾಗಿರತಕ್ಕಂತಹ ಧರ್ಮ. ಇವತ್ತು ಗುರುಗಳು ಶಿಷ್ಯ ಅಂತನ್ನುವಂತಹ ಕಾನ್ಸೆಪ್ಟೇ ತುಂಬಾ ಕಡಿಮೆಯಾಗ್ತಾ ಇದೆ. ಹೀಗಾಗಿ ನನ್ನ ಮಕ್ಕಳು ಏನ್ ಮಾಡ್ತಾನೆ, ಬೆಳಗಿನ ಜಾವದಲ್ಲಿ ಪ್ರಾತಃ ಕಾಲದಲ್ಲಿ ಅವನು ಶಾಲೆಗೆ ಹೋಗ್ತಾನೆ. ಶಾಲೆಗೆ ಹೊರಟು ಹೋಗಿ ತಕ್ಷಣದಲ್ಲಿ ಅವನು ಏನ್ ಮಾಡ್ತಾನಪ್ಪ ಅಂತಂತಂದ್ರೆ ಓದ್ತಾನೆ, ಸಾಯಂಕಾಲ ಮನೆಗೆ ಬಂದ್ಬಿಡ್ತಾನೆ. ಮನೆಗೆ ಬಂದಾಗ ಮನೆಯಲ್ಲಿಯೇ ಮಾಡುವುದಕ್ಕಾಗಿ ಕೆಲವೊಂದು ವಿಶಿಷ್ಟವಾದ ಕೆಲಸಗಳನ್ನು ಕೊಟ್ಟಿರ್ತಾರೆ, ಅದಕ್ಕಾಗಿ ಅದನ್ನು ಮಾಡ್ತಾನೆ, ಮುಗಿಸಿ ಬಿಡ್ತಾನೆ. ಆದ್ರೆ ವಿದ್ಯಾರ್ಥಿಯಾಗಿರತಕ್ಕಂತಹ ವ್ಯಕ್ತಿ, ಬ್ರಹ್ಮಚಾರಿಯಾಗಿರತಕ್ಕಂತಹ ವ್ಯಕ್ತಿ, ಅವನು ಹೇಗಂತಂದ್ರೆ ಗುರುಗಳು ಕರೆದಾಗ ಅಧ್ಯಯನವನ್ನು ಮಾಡ್ಲಿಕ್ಕೆ ಸಿದ್ಧನಾಗಿರಬೇಕು. ಅಹೂತಾಧ್ಯಾಯಿ, ಗುರುಗಳು ರಾತ್ರಿ ಕರೆದ್ರೂ ಕೂಡ ರಾತ್ರಿ ಹೋಗಿ ಅಧ್ಯಯನವನ್ನು ಮಾಡಬೇಕು. ಇಲ್ಲ ಈಗ ಬಾ ಅಂತಂದು ಕರೀತಾರೆ, ಕರೆದಾದ್ಮೇಲೆ ಈಗ ಸದ್ಯ ಏನ್ ಬೇಡ, ಆಮೇಲೆ ಬಿಡು, ಆಮೇಲೆ ಹೇಳ್ತೇನೆ ಅಂತಾರ. ಆಯ್ತು, ಕೋಪಗೊಳ್ಳಿಕ್ಕೆ ಹೋಗಬಾರದು. ಅಂದ್ರೆ ಮೊಟ್ಟ ಮೊದಲು ಈ ತರಹದ ವಿಶಿಷ್ಟವಾದ ರೀತಿಯಲ್ಲಿ ಪಾಠವನ್ನ, ಎಲ್ಲ ರೀತಿಯಲ್ಲಿ ಪಾಠವನ್ನ ಅಧ್ಯಯನವನ್ನ ಮಾಡ್ಲಿಕ್ಕೆ ಸಿದ್ಧನಾಗಬೇಕು ಒಂದು. ಎರಡನೇ ಇನ್ನೊಂದೇನಂತಂದ್ರೆ ಸಹನೆ ಅನ್ನುವಂತಹ ಗುಣವನ್ನ ಮನುಷ್ಯನಿಗೆ ಬೆಳವಣಿಗೆ ಆಗಬೇಕು. ಆ ಸಹನೆ ಅನ್ನುವಂತಹ ಗುಣಗಳನ್ನು ಬೆಳವಣಿಗೆ ಮಾಡಬೇಕಾದ್ರೆ ಗುರುಗಳು ಈ ತರಹ ನಾನಾ ತರಹದ ವಿಧ ವಿಧಿವಿಧಾನಗಳನ್ನ ಅವರು ಮಾಡುವ ಅಹ್ ಅವರು ಅವರ ಸೇವೆಯಲ್ಲಿ ಆಗಲಿ ಅಥವಾ ಪಾಠದ ವಿಷಯದಲ್ಲಿ ಆಗಲಿ ಈ ತರಹ ತೊಂದರೆಯಾದಾಗ ಮನುಷ್ಯ ಅತ್ಯಂತ ಸಂಯಮದಿಂದ ಇರಬೇಕಾಗಿರತಕ್ಕಂಥದ್ದು. ಇದನ್ನ ಆ ಗುಣವನ್ನ ನಮಗೆ ಗುರುಕುಲದಲ್ಲೇ ಕಲಿಸಿಕೊಡ್ತಾರೆ. ಹೇಳ್ತಾರೆ, ಯಾವಾಗ ಕರೀತಾರೋ, ಅಯ್ಯೋ ರಾತ್ರಿ ಹತ್ತುವರೆ ಆಯ್ತ್ರಿ, ಈಗೇನ್ ಪಾಠಕ್ಕೆ ಹೋಗೋದು, ಇಲ್ಲ ಈಗಿಲ್ಲ, ಆ ಗುರುಗಳು ಕರೆದ್ರೋ ಆಗ ಪಾಠಕ್ಕೆ ಹೋಗ್ಬೇಕು. ಬೆಳಗ್ಗೆ ನಾಲ್ಕಕ್ಕೆ ಕರೆದ್ರೋ ನಾಲ್ಕು ಗಂಟೆಗೆ ಪಾಠಕ್ಕೆ ಹೋಗ್ಬೇಕು. ಇದು ಬ್ರಹ್ಮಚಾರಿಯಲ್ಲಿ ಇರಬೇಕಾಗಿರತಕ್ಕಂತಹ ಇನ್ನೊಂದು ವಿಶೇಷತೆ. ಮತ್ತೊಂದು ಮಾತನ್ನು ಹೇಳ್ತಾರೆ, ಬ್ರಹ್ಮಚಾರಿಗೆ ಅವಶ್ಯ ಕರ್ತವ್ಯವಾಗಿರತಕ್ಕಂತಹ ಮತ್ತೊಂದು ಮಾತನ್ನು ಹೇಳಿಕೊಡ್ತಾರೆ, ಹೇಳಿಸಿಕೊಳ್ಳದೇನೆ ಗುರುಗಳ ಸೇವೆಯನ್ನು ಮಾಡತಕ್ಕಂಥದ್ದು. ಕೆಲವು ಮಂದಿ ಇರ್ತಾರೆ, ಅಯ್ಯೋ ಹೇಳಿದ ಮೇಲೆ ಇಲ್ಲಿ ನೋಡ್ರಿ ಗುರುಗಳು ಎಷ್ಟು ಹೇಳ್ಯಾರ ಅಷ್ಟ್ ಮಾಡ್ಬೇಕು, ಹೆಚ್ಚಿಂದನ್ನ ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು ಅಂತನ್ನೋದನ್ನ. ಅಂತಂದ್ರೆ ಅದು ಸರಿಯಾಗಿರತಕ್ಕಂಥದ್ದಲ್ಲ. ಮನುಷ್ಯನಾದವನು, ಬ್ರಹ್ಮಚಾರಿಯಾದವನು ಗುರುಗಳ ಸೇವೆಯನ್ನು ಎಷ್ಟು ನಿಶ್ ನಿತಾಂತವಾಗಿ ಮಾಡ್ತಾನೆಯೋ ಅಷ್ಟು ಅವನಿಗೆ ಒಳ್ಳೇದಾಗತ್ತೆ. ಅದನ್ನ ನಮಗೆ ತಿಳಿಸಿಕೊಡ್ತಾರೆ. ಗುರುಗಳ ಸೇವೆಯನ್ನ ವಿಶೇಷವಾಗಿ ಅವರು ಹೇಳಿದ್ರೇನೆ ಮಾಡೋದಂತಲ್ಲ, ತಿಳಿದುಕೊಂಡು ತಲೆಯಲ್ಲಿ ವಿಚಾರವನ್ನು ತಿಳಿದುಕೊಂಡು ತಾನು ಮಾಡತಕ್ಕದ್ದು ಇದು ಗುರುನಿಷ್ಠೆ ಅಂತ ಅನ್ನೋದನ್ನ ಮತ್ತೊಂದು ಮಾತನ್ನು ಹೇಳ್ತಾರೆ. ಆಮೇಲೆ ಅಷ್ಟೇ ಇಲ್ಲದೇನೆ ಗುರುಗಳಿಗಿಂತ ಮೊದಲು ಎಂದೆಂದಿಗೂ ಆ ಅವರಿನ್ನೂ ಎದ್ದು ಬಿಟ್ಟಿರ್ತಾರೆ, ಇನ್ನೂ ಮಲಗೋದಲ್ಲ. ಗುರುಗಳು ಹೇಳೋಕ್ಕಿಂತಲೂ ಮೊದಲು ಎದ್ದಿರಬೇಕು. ಗುರುಗಳು ಮಲಗಿದ ಮೇಲೆ ತಾನು ಮಲಗಬೇಕಾಗಿರತಕ್ಕಂತಹದ್ದು. ಇಂದ್ರಿಯ ನಿಗ್ರಹದಿಂದ ಇರಬೇಕು, ಧೈರ್ಯವಂತನಾಗಿ ಇರಬೇಕು, ಪ್ರಮಾದಗಳು ಇರಬಾರದು. ಪ್ರಮಾದಗಳು ಅಂತಂದ್ರೆ ಏನು? ಅಯ್ಯೋ ನನಗ್ ಗೊತ್ತಾಗ್ಲಿಲ್ಲ, ತಪ್ಪಿ ನನ್ನಿಂದ ಈ ತಪ್ಪು ನಡೆದು ಹೋಯ್ತು ಅಂತ ಎಷ್ಟೋ ಕಡೆಗೆ ತಪ್ಪಿ ನನ್ನಿಂದ ತಪ್ಪಿ ಆಯ್ತು ಅಂತಂತೇವೆ ನೋಡಿ, ಇದೆಲ್ಲ ಪ್ರಮಾದಗಳು. ಈ ತರಹ ಪ್ರಮಾದದಿಂದ ಕೂಡಿಕೊಂಡಿರಬಾರ್ದು. ಗುರು ಸೇವೆಯಲ್ಲಿ ಗುರುನಿಷ್ಠೆಯಲ್ಲಿ ಪ್ರಮಾದ ಸರ್ವಥ ಇರ್ಲಿಕ್ಕೆ ಹೋಗಬಾರ್ದು. ಮತ್ತು ಅಧ್ಯಯನಶೀಲನಾಗಿರ್ಬೇಕು. ಗುರುಗಳ ಸೇವೆಯನ್ನು ಮಾಡಬೇಕು. ಸೇವೆಯನ್ನು ಮಾಡಿ ಮುಗಿಸಿ ಆದ ಮೇಲೆ ಆ ಉಳಿದ ಸಮಯದಲ್ಲಿ ವಿಶ್ರಾಂತಿಯೋ ಆಟವೋ ಅದರಲ್ಲಿ ಕಾಲವನ್ನ ಕಳೆಯದೇನೆ ಅಧ್ಯಯನವನ್ನ ಮಾಡುವಂತಹ ಸ್ವಭಾವವನ್ನಿಟ್ಟುಕೊಂಡವರಾಗಿರಬೇಕು. ಆ ಅಧ್ಯಯನ ಮಾಡುವ ಸ್ವಭಾವ ಇರಬೇಕು. ಇದು ಬ್ರಹ್ಮಚಾರಿಗೆ ಇರಬೇಕಾಗಿರತಕ್ಕಂತಹ ಪ್ರಧಾನ ಮಾತುಗಳು, ಪ್ರಧಾನ ಧರ್ಮಗಳು. ಇಂತಹ ಬ್ರಹ್ಮಚಾರಿ ಏನಾಗ್ತಾನೆ? ಸ್ವಾಧ್ಯಾಯ ಶೀಲ ಸಿದ್ಧಂತಿ ಬ್ರಹ್ಮಚಾರಿ. ಮಹಾಭಾರತ ಹೇಳುತ್ತೆ, ಈತಹ ಇಂತಹ ಎಲ್ಲ ಅನೇಕ ಗುಣಗಳನ್ನ ಪಡೆದುಕೊಂಡಿರತಕ್ಕಂತಹ ಬ್ರಹ್ಮಚಾರಿ ಏನಿದ್ದಾನೆ ನೋಡಿ, ಆ ಬ್ರಹ್ಮಚಾರಿ ತಾನು ಪಡೆಯುವ ಸಿದ್ಧಿಯನ್ನ, ಎಲ್ಲ ಸಿದ್ಧಿಯನ್ನ ತಾನು ಬೇಗನೆ ಪಡಿತಾನಂತ. ಇಷ್ಟೆಲ್ಲ ಆದ ಮೇಲೆ ಆ ಗೃಹಸ್ಥನ ಧರ್ಮವನ್ನ ಹೇಳುತ್ತಾರೆ. ಗೃಹಸ್ಥನ ಧರ್ಮವನ್ನ ಹೇಳುತ್ತಾ ಇರಬೇಕಾದಾಗ ಮೊಟ್ಟ ಮೊಟ್ಟ ಮೊದಲು ಹೇಳುವಂತಹದ್ದೇ ನೋಡ್ರಿ, ಧರ್ಮಾಗತಂ ಪ್ರಾಪ್ಯ ಧನಂ ಯಜೇತ, ಧರ್ಮಾಗತಂ ಪ್ರಾಪ್ಯ ಧನಂ ಯಜೇತ ದದ್ಯಾತ್ ಸತೈವಾಪ್ಯ ತಿಥಿನ್ ಸುಭೋಜಯೇತ್ ಅನಾದ ದಾನಾಶ್ಚ ಪರೈರರತ್ತಂ ಸೈಷಾ ಗೃಹಸ್ಥೋಪನಿಷತ್ ಪುರಾಣೀ. ಬಹಳ ಅಮೋಘವಾಗಿರತಕ್ಕಂಥದ್ದು, ವಿಶೇಷವಾಗಿರತಕ್ಕಂಥದ್ದು ಮಾತನ್ನು ಹೇಳ್ತಾರೆ. ನೀನು ಅನೇಕ ವಿಧವಾಗಿರತಕ್ಕಂತಹ ಯಜ್ಞಗಳನ್ನ ಮಾಡು. ಆ ಯಜ್ಞಗಳನ್ನ ಮಾಡ್ತಾ ಇರಬೇಕಾದಾಗ ಪದಾರ್ಥಗಳು ಇಲ್ಲದೆ ಯಜ್ಞ ಮಾಡುವಂತೆ ಇಲ್ಲ. ದ್ರವ್ಯಗಳು, ಪದಾರ್ಥಗಳು, ಹವನಗಳು ಬೇಕ ಬೇಕ ಹವನಕ್ಕೆ ಬೇಕಾಗುವ ಸಾಮಗ್ರಿಗಳು ಇಲ್ಲದೆ ಯಜ್ಞ ಮಾಡುವಂತೆ ಇಲ್ಲ. ಹೀಗಾಗಿ ಸಾಮಗ್ರಿಗಳನ್ನ, ಯಜ್ಞೋಪಯೋಗಿಯಾದ ಸಾಮಗ್ರಿಗಳನ್ನ ತರಬೇಕಾಗತ್ತೆ. ಆ ಯಜ್ಞೋಪಯೋಗಿಯಾದ ಸಾಮಗ್ರಿಗಳನ್ನು ತರೋದಕ್ಕಾಗಿ ಹಣ ಬೇಕು. ಆ ಹಣವನ್ನ ನೀನು ದುಷ್ಟವಾದ ರೀತಿಯಿಂದ, ದುಷ್ಟವಾದ ಮಾರ್ಗದಿಂದ ಸರ್ವಥಾ ಸರ್ವಥಾ ಅದನ್ನ ಸಂಗ್ರಹ ಮಾಡಿರಬಾರದು. ಅದು ಹೇಗ್ ಸಂಗ್ರಹ ಮಾಡಿರ್ಬೇಕು ಅಂದ್ರೆ ಅದನ್ನು ವಿಶೇಷವಾಗಿ ಹೇಳ್ತಾರೆ, ಧರ್ಮಾಗತಂ ಪ್ರಾಪ್ಯಧನಂ, ಅತ್ಯಂತ ಪ್ರಾಮಾಣಿಕ ರೀತಿಯಿಂದಾಗಿ, ಧರ್ಮದ ರೀತಿಯಿಂದಾಗಿ.
ಧರ್ಮ ಒಪ್ಪುವಂತಹ ರೀತಿಯಿಂದಾಗಿ ಹಣವನ್ನು ಸಂಪಾದನೆಯನ್ನು ಮಾಡಿ ಯಜ್ಞವನ್ನು ಮಾಡಬೇಕು. ಆಗಾಗ ಯಜ್ಞವನ್ನು ಮಾಡಬೇಕು, ಇದು ಗೃಹಸ್ಥರ ಧರ್ಮ. ಆಮೇಲೆ ದಾನವನ್ನು ಕೊಡಬೇಕಾಗಿರುವಂತಹದ್ದು, ಯಾವಾಗಲೂ ಅತಿಥಿಯನ್ನ ಊಟವನ್ನು ಮಾಡಿಸಬೇಕು. ಇವತ್ತಿನ ಸಮಾಜದಲ್ಲಿ, ಇವತ್ತಿನ ಕಾಲದಲ್ಲಿ ಅತಿಥಿ ಪೂಜೆ ಅಂತನ್ನುವಂತಹ ಒಂದು ವಿಧಾನವೇ ತುಂಬಾ ಕಡಿಮೆ ಆಗ್ತಾ ಇದೆ. ಯಾಕಂತಂದ್ರೆ ಅತಿಥಿ ಯಾರೂ ಕೂಡ ಇವತ್ತು ಮನೆಗೆ ಬರೋದೇ ಇಲ್ಲ. ಸ್ವಲ್ಪ ದಿನಗಳ ಹಿಂದೆ, ಒಂದು ನಲವತ್ತು ವರ್ಷಗಳ ಹಿಂದೆ ನಾವು ಹೊರಟು ಹೋದ್ರೆ ಸಾಕು, ಆಗಿನ ಕಾಲದ ಅನೇಕ ಅನೇಕ ಜನ ಜ್ಞಾನಿಗಳೆಲ್ಲ ಹೇಗ್ ಮಾಡೋ ಕ್ರಮ ಹೇಗಂತಂದ್ರೆ, ಮನೆಯಲ್ಲಿ ತಾವು ದೇವರ ಪೂಜೆಯನ್ನು ಮಾಡಿ ವೈಶ್ವದೇವನ ಮಾಡಿ ಬಲಿಹರಣವನ್ನು ಮಾಡೋದು. ಇವತ್ತಿನ ಕಾಲದಲ್ಲಿ ದೇವರ ಪೂಜೆ ಮಾಡೋರು ಅಂತ ಸಿಗೋದು ತುಂಬಾ ಕಷ್ಟ. ಅದರಲ್ಲಿ ವೈಶ್ವದೇವ ಬಲಿಹರಣ, ಬಲಿಹರಣವನ್ನು ಮಾಡಿದಾಗ ಮಾಡ್ತಾ ಇರಬೇಕಾದಾಗ ಕಾಕೇಭ್ಯಸ್ತೃಪ್ಯಂತು ಅಂತಂತ ಹೇಳಿ ಪ್ರಾಣಿ ಪಶು ಪಕ್ಷಿಗಳಿಗಾಗಿ ಅನ್ನವನ್ನು ಕೊಡಬೇಕು ಅಂತ ಅಲ್ಲಿ ಶಾಸ್ತ್ರದ ವಿಧಾನ ಮಾಡಿದೆ. ಆ ಅದನ್ನ ಕೊಟ್ಟು ಕೈಕಾಲುಗಳನ್ನು ತೊಳೆದುಕೊಂಡು ಒಳಗೆ ಬರಬೇಕು, ಇದು ನಿಯಮ. ಹೀಗಾಗಿ ಮನೆಯಿಂದ ಆಚೆ ಕಾಕೇಭ್ಯಗಳಿಗೆಲ್ಲವೂ ಕೂಡ ಅನ್ನವನ್ನು ಕೊಡುವುದಕ್ಕಾಗಿ ಹೋಗ್ತಾನೆ, ಅನ್ನವನ್ನು ಹಾಕ್ತಾನೆ, ಕೈ ತೊಳಿತಾನೆ, ಕಾಲು ತೊಳಿತಾನೆ, ಅಲ್ಲೇ ನಿಂತಿರ್ತಾನೆ. ನಿಂತು ಒಂದ್ ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ಇಪ್ಪತ್ತು ನಿಮಿಷಗಳಲ್ಲಿ ಅವನಿಗೆ ಅತ್ಯುತ್ತಮನಾಗಿರತಕ್ಕಂತಹ ಯೋಗ್ಯನಾದ ಒಬ್ಬ ಅತಿಥಿ ಸಿಗೋನು. ಅತಿಥಿಯನ್ನು ಒಳಗಡೆ ಕರೆದುಕೊಂಡು ಬಂದು ಅವನಿಗೆ ಕೈಕಾಲುಗಳನ್ನು ತೊಳೆದು ತೊಳೆಯುವುದಕ್ಕೆ ವ್ಯವಸ್ಥೆಯನ್ನು ಮಾಡಿ ಹೊಟ್ಟೆ ತುಂಬ ಊಟಕ್ಕೆ ಹಾಕಿ ಪ್ರಾಚೀನ ಕಾಲದ ಅನೇಕ ಜನರು ಇದನ್ನ ತಮ್ಮ ನಿಯಮ ಅಂತ ಇಟ್ಟುಕೊಂಡಿದ್ರು, ಅನೇಕ ಜನರು ಕೂಡ. ಆ ತರಹ ಮಾಡುವಂತಹ ಅನ್ನದಾನ ಅತ್ಯದ್ಭುತವಾಗಿರತಕ್ಕಂತಹ ಅನ್ನದಾನ. ಅದನ್ನ ಹೇಳ್ತಾರೆ ವಿಶೇಷವಾಗಿ, ಯಾವಾಗಲೂ ಕೂಡ ದದ್ಯಾತ್ ಸದೈವ ಅತಿಥಿ, ಯಾವ ನಿತ್ಯದಲ್ಲಿ ಅತಿಥಿ ಪೂಜೆಯನ್ನು ಮಾಡ್ಬೇಕಂತೆ. ಇವತ್ತು ಒಬ್ಬ ದಿವಸ ವರ್ಷಕ್ಕೆ ಒಂದು ದಿನ ಬಾರಿ ಒಂದು ಒಂದು ಬಾರಿ ಆದರೂ ಒಬ್ಬ ಅತಿಥಿ ನಮಗೆ ಸಿಗುತ್ತಾನೆ ಅಂತಂದ್ರೆ ಅಪಾರವಾಗಿರತಕ್ಕಂತಹ ಪುಣ್ಯ ಬರಬೇಕು. ಇಲ್ಲಿದ್ರೆ ಸಾಧ್ಯ ಸರ್ವಥಾ ಸಾಧ್ಯವಿಲ್ಲ. ಯಜ್ಞ ಮಾಡಬೇಕು, ವಿಶೇಷವಾಗಿ ದಾನವನ್ನು ಕೊಡಬೇಕು, ಅತಿಥಿಯ ಪೂಜೆಯನ್ನು ಮಾಡಬೇಕಾಗಿರತಕ್ಕಂಥದ್ದು. ಇನ್ನೊಬ್ಬರು ಕೊಟ್ಟಿದ್ದನ್ನ ಅಹ್ ಕೊಟ್ಟಿದ್ದನ್ನ ಸ್ವೀಕಾರವನ್ನು ಮಾಡಬೇಕು, ಕೊಡದೇ ಇದ್ದದ್ದನ್ನ ಕೈ ಎತ್ತಿ ಸರ್ವಥಾ ಸರ್ವಥಾ ಮುಟ್ಟಬಾರದು, ಸರ್ವಥಾ ಮುಟ್ಟಬಾರದು. ಯಾರು ಕೊಡ್ತಾರೆ ನೋಡಿ ಅಂಥವರಿಗೆ ಮಾತ್ರ ಕೊಟ್ಟದ್ದನ್ನು ಮಾತ್ರ ಸ್ವೀಕಾರ ಮಾಡಬೇಕೇ ಹೊರತು ಕೊಡದೇ ಇದ್ದದ್ದನ್ನು ಮುಟ್ಲಿಕ್ಕೆ ಹೋಗಬಾರದು ಅಂತನ್ನೋ ಮಾತನ್ನು ನಮಗೆ ತಿಳಿಸಿಕೊಡ್ತಾರೆ. ಇದು ಪ್ರಾಚೀನವಾಗಿರತಕ್ಕಂತಹ ರಹಸ್ಯ ಧರ್ಮಗಳು ಇದು ಅಂತನ್ನೋದನ್ನು ಹೇಳಿ, ಅದಾದ ಮೇಲೆ ವಾನಪ್ರಸ್ಥ ಧರ್ಮವನ್ನು ನಮಗೆ ತಿಳಿಸಿಕೊಡ್ತಾರೆ. ವಾನಪ್ರಸ್ಥ ಧರ್ಮಗಳನ್ನ ತಿಳಿಸಿಕೊಡ್ತಾ ಇರಬೇಕಾದಾಗ ಹೇಳ್ತಾರೆ, ತಾನೇ ಸಂಪಾದಿಸಿದ ಆಹಾರದಿಂದ ಜೀವನವನ್ನು ಮಾಡಬೇಕು. ಕಾಡಿಗೆ ಹೋಗ್ತಾ ಇರಬೇಕಾದಾಗ ಆರು ತಿಂಗಳು ಎಂಟು ತಿಂಗಳಿಗಾಗಿ ಸಂರಕ್ಷಣೆ ಮಾಡಿ ಇಡೋದಲ್ಲಂತೆ. ವಾನಪ್ರಸ್ಥ ಧರ್ಮವನ್ನು ನಮಗೆ ತಿಳಿಸಿಕೊಡ್ತಾರೆ ಯಯಾತಿ ಮಹಾರಾಜರು. ಬಹಳ ಸುಂದರವಾಗಿ ಹೇಳ್ತಾರೆ, ಸ್ವವೀರ್ಯ ಜೀವ ವೃಜಿನಾನ್ ನಿವೃತ್ತೋ ದಾತಾ ಪರೇಶಾಂನ ಪರೋಪತಾಪಿ ಮೃಗೈ ಸರ್ವಾಚಿ ವನಜಾನ್ ವನ ವನಜಾನ್ನ ಭೋಜಿ ತಾದೃಕ್ಷ ಸಿದ್ಧಿಂ ಮುಪೈತಿ ಅರಣ್ಯೇ.
ಒಬ್ಬ ವಾನಪ್ರಸ್ಥ, ವಾನಪ್ರಸ್ಥನಾಗಿರತಕ್ಕಂತಹ ವ್ಯಕ್ತಿ ಅಂದ್ರೆ ಇನ್ನೂ ಗೃಹಸ್ಥನಾಗೇ ಇರುತ್ತಾನೆ, ಆದ್ರೆ ಸಂಸಾರದ ತಾಪದಿಂದ ನೊಂದು ಬೆಂದಿರುವಂತಹ ಆ ವ್ಯಕ್ತಿ ಸಂಸಾರದಿಂದ ದೂರ ನಿಲ್ತಾನೆ. ಅಂದ್ರೆ ಮನೆಯಲ್ಲಿ ಮಗನಿಗೆ ಎಲ್ಲ ಸರ್ವಸ್ವವನ್ನು ನೀಡಿ ಇನ್ನು ನೀನು ಈ ಕಾರ್ಯವನ್ನು ಸ ಚೆನ್ನಾಗಿ ನಿರ್ವಹಣೆ ಮಾಡು ಅಂತ ಹೇಳಿ ಕಾಡಿಗೆ ಹೋಗಿ ಒಂದು ತಪಸ್ವಿಯ ರೀತಿಯಲ್ಲಿ, ತಪಸ್ವಿಯ ಒಂದು ಭಂಗಿಯಲ್ಲಿ ಜೀವನವನ್ನು ನಡೆಸುವಂತಹದ್ದೇ ಅದು ವಾನಪ್ರಸ್ಥಾಶ್ರಮ. ಆ ಸಂದರ್ಭದಲ್ಲಿ ತಾನು ಹೇಗಿರಬೇಕು, ಅವನ ನಿಯಮಗಳೇನು ಮಹಾಭಾರತ ಹೇಳುತ್ತೆ. ಅವನು ತಾನೇ ಸಂಪಾದನೆಯನ್ನು ಮಾಡಿರುವಂತಹ ದ್ರವ್ಯಗಳಿಂದ ಜೀವಿಸಬೇಕು. ಅವತ್ತಿಗೆ ಎಷ್ಟು ಬೇಕೋ ಅಷ್ಟನ್ನೇ ಸಂಪಾದನೆ ಮಾಡಬೇಕು, ಹೆಚ್ಚಿದ್ದನ್ನೆಲ್ಲ. ಪಾಪ ಕರ್ಮದಲ್ಲಿ ಸುತರಾಂ ಮನಸ್ಸು ಮಾಡಬಾರದು. ಸಂಪೂರ್ಣವಾಗಿರತಕ್ಕಂತಹ ಅತ್ಯಂತ ಬುದ್ಧಿಪೂರ್ವಕವಾಗಿ ಅದನ್ನು ಬಿಡಬೇಕಾಗಿರುವಂತಹದ್ದು. ಆಗಲೂ ಕೂಡ ಕಾಡಿಗೆ ಹೋದ ತಕ್ಷಣಕ್ಕೆ ಎಲ್ಲಾ ಧರ್ಮ ದಾನವನ್ನು ಬಿಟ್ಟೆ ಅಂತಲ್ಲ, ನಿನಗೇನ್ ಕಾಡಿನಲ್ಲಿ ವಸ್ತುಗಳು ದ್ರವ್ಯಗಳು ಸಿಗುತ್ತೆ ನೋಡು, ಅಷ್ಟನ್ನೇ ಪರರಿಗೆ ದಾನವನ್ನು ಮಾಡು. ಪರರಿಗೆ ತಾಪವನ್ನು ಸರ್ವಥಾ ಕೊಡಬೇಡ, ತೊಂದರೆಯನ್ನು ಕೊಡಬೇಡ. ನೀನ್ ಕಾಡಿನಲ್ಲಿ ಇದ್ದಿದ್ದೀಯಾ ಅಂತ ಕಾಡಿನಲ್ಲಿ ಬಂದದ್ದೇ ಯಾಕೆ ಹೇಳ್ರಪ್ಪ? ಕಾಡಿನಲ್ಲಿ ಅನ್ಯೋನ್ಯವಾಗಿ ಸಂತೋಷದಿಂದ ಆ ಸಾಧನೆ ಮಾಡಬೇಕಂತೆ ಬಂದದ್ದು. ಅಲ್ಲಿ ಬಂದಾಗಲೂ ಕೂಡ ಅವ್ರಿಗೆ ತೊಂದರೆ ಕೊಟ್ಟೆ, ಇವ್ರಿಗೆ ಬೈದೆ, ಇವ್ರಿಗೆ ಇವ್ರಿಗೆ ತುಚ್ಛ ಭಾವನೆಯಿಂದ ಕಂಡೆ ಮಾಡೋದನ್ನು ಬಿಡು, ಅದನ್ನು ಸರ್ವಥಾ ಮಾಡ್ಲಿಕ್ಕೆ ಹೋಗಬೇಡ. ಹೇಳ್ತಾರೆ ವಿಶೇಷವಾಗಿರುವಂತಹದ್ದನ್ನ. ಯಾರನ್ನೂ ಕಾಡಿನಲ್ಲಿ ಆ ತಾಪವನ್ನ ಅವರಿಗೆ ತೊಂದರೆಯನ್ನು ಕೊಡ್ಲಿಕ್ಕೆ ಹೋಗಬೇಡ. ಮೃಗಗಳ ಜೊತೆಯಲ್ಲಿ ಸಂಚರಿಸು, ಅಂದ್ರೆ ಅವನು ಸಂಹಾರ ಮಾಡಬೇಡ ಅಂತ ಅರ್ಥ. ಆ ತರಹ ಅನ್ಯೋನ್ಯವಾಗಿ ಎಲ್ಲ ಕಾಡುಗಾಳಿ ಕಾಡು ಪ್ರಾಣಿಗಳನ್ನು ನೀನು ಪ್ರೀತಿಸು ಅಂತ ಮಾತನ್ನು ಹೇಳ್ತಾರೆ. ಕಾಡಿನಲ್ಲಿ ಸಿಕ್ಕ ಆಹಾರವನ್ನು ಸೇವಿಸಬೇಕು. ಅಯ್ಯೋ ಮನೆಯಿಂದೆಲ್ಲ ಮುಗಿದು ಹೋತಲ್ಲ, ಮಗನಿಗೆ ಸ್ವಲ್ಪ ಹೇಳ್ಬಿಟ್ರೆ ಸಾಕು, ಪದಾರ್ಥಗಳನ್ನು ತಂದು ಕೊಡ್ತಾನೆ ಅಂತನ್ನೋ ಹಾಗಿಲ್ಲ. ವಿಶೇಷವಾಗಿ ನಮಗೆ ತಿಳಿಸಿಕೊಡ್ತಾರೆ. ಏನಪ್ಪಾ ಅಂತಂತಂದ್ರೆ ಅತ್ಯದ್ಭುತವಾಗಿ ಹೇಳ್ತಾರೆ ಇಲ್ಲಿ. ಅಂದ್ರೆ ಕಾಡಿನಲ್ಲಿ ಯಾವ ಪದಾರ್ಥಗಳು ಹಣ್ಣು ಹಂಪಲು ಗಡ್ಡೆ ಗೆಣಸು ಸಿಗುತ್ತ ನೋಡು, ಗಿಡದಲ್ಲಿ ಬೆಳೆದು ಬಂದದ್ದನ್ನ ಸಿಗುತ್ತ ನೋಡು, ಅಷ್ಟನ್ನೇ ತಿಂದು ಜೀವನವನ್ನ ನಡೆಸಬೇಕಾಗಿರತಕ್ಕಂಥದ್ದು. ಅಷ್ಟೇ ಅಲ್ಲದೇನೆ ಕಾಡಿನಲ್ಲಿ ಆಮೇಲೆ ಇವುಗಳನ್ನ ಈ ತರಹದ ಧರ್ಮಗಳನ್ನ ಅನುಷ್ಠಾನವನ್ನು ಮಾಡಿಕೊಂಡು ಇರ್ತಾ ಇರಬೇಕಾಗಿರುವಂತಹದ್ದು. ಮತ್ತು ಅರಣ್ಯದಲ್ಲೇ ಇರಬೇಕು. ಯಾರು ಹೇಳು? ವಾನಪ್ರಸ್ಥಾಶ್ರಮನ ಅನ್ನು ಅನುಷ್ಠಾನ ಮಾಡತಕ್ಕಂತಹ ವ್ಯಕ್ತಿ ಒಬ್ಬ ಜೀವ. ಈ ನಿಟ್ಟಿನಲ್ಲಿ ಹೇಳುವುದಾದರೆ ವಾನಪ್ರಸ್ಥಾಶ್ರಮದಲ್ಲಿ ನಾವಿರಬೇಕು. ಇವತ್ತು ಈ ಕಾಲವನ್ನು ಇವತ್ತಿನ ದಿವಸ ನಾವು ಹೇಗೆ ಇರಬೇಕು? ನಾವೇನು ಕಾಡಿನಲ್ಲಿ ಹೋಗಿ ಇರಲು ಸರ್ವಥಾ ಸಾಧ್ಯವಿಲ್ಲ. ಆದ್ರೆ ಕಾಡಿಗೆ ಹೋಗಬೇಕಂತ ಏನಿಲ್ಲ. ಆದ್ರೆ ಮನೆಯಲ್ಲೇ ಇರೋಣ. ಮನೆಯಲ್ಲೇ ಇದ್ದರೆ ಕಾಡಿನಲ್ಲಿ ಇರುವಂತೆ ಇರೋಣ.
ನಾನು ನನ್ನ ವಿಶಿಷ್ಟವಾಗಿರತಕ್ಕಂತಹ ಸಾಧನೆ, ನನಗಾಗಿ ಬೇಕಾದ್ರೆ ಒಂದು ಕೊಠಡಿಯನ್ನು ಒಂದೇನೋ ಒಂದು ಮಾಡಿಸಿಕೊಂಡಿಟ್ಟುಕೊಂಡು ಆ ಮನೆಯಲ್ಲಿರುವ ಮಕ್ಕಳು ತಾವು ಏನು ತಮ್ಮ ಕಾರ್ಯಭಾರವನ್ನು ಏನ್ ಮಾಡ್ತಾರೋ ಮಾಡ್ತಾರೆ, ತಲೆ ಹರಟೆಯನ್ನು ಮಾಡದೇನೆ ನಾನು ನನ್ನ ಪಾಡಿಗೆ ವಿಶೇಷವಾಗಿರತಕ್ಕಂತಹ ಪಾರಾಯಣ, ವಿಶಿಷ್ಟವಾಗಿರತಕ್ಕಂತಹ ಯಜ್ಞ, ನನ್ನ ಪಾಡಿಗೆ ನಾನು ಜಪ ತಪಸ್ಸು ಮಾಡ್ತಾ ಕೂಡೋಣ. ತಪಸ್ಸು ಇತ್ಯಸ್ಯ ತಪಸ್ಸು ಅಂದ್ರೆ ಜಪವನ್ನು ಮಾಡ್ತಾ ಗಾಯತ್ರಿ ಒಂದು ಸಾವಿರ ಮಂತ್ರ, ನರಸಿಂಹ ಮಂತ್ರ ಒಂದು ಸಾವಿರ, ಈ ತರಹ ಮನೆಯಲ್ಲಿ ಏನೇ ಆ ಆಚೆ ಈಚೆ ಕಣ್ಣನ್ನು ಆಡಿಸದೇನೆ ನನ್ನ ಪಾಡಿಗೆ ನಾನಿದ್ದು ಎಲ್ಲದೂ ಆದ ಮೇಲೆ ಒಂದು ತುತ್ತು ಸಣ್ಣ ತುತ್ತಿನಿಂದ ಬೇಕಾದ್ರೆ ಹಣ್ಣು ಹಂಪಲು ತಿನ್ಲಿಕ್ಕಾಗದೇ ಇದ್ರು ಆ ಸ್ವಲ್ಪ ಮಟ್ಟಿಗೆ ಊಟವನ್ನು ಮಾಡಿ ನನ್ನ ಪಾಡಿಗೆ ನಾನು ಅಧ್ಯಯನವನ್ನು ಮಾಡ್ತಾ ಕೂತ್ಕೊಂಡ್ಬಿಟ್ರೆ ಆಯ್ತು. ಈ ತರಹ ಅಂದ್ರೆ ವೃದ್ಧಾಪ್ಯದಲ್ಲಿ ಸಾಧನಮಯವಾಗಿರತಕ್ಕಂತಹ ಜೀವನವನ್ನು ನಡೆಸಬೇಕು ಅಂತನ್ನುವಂತಹದ್ದನ್ನ ನಮಗೆ ಮಹಾಭಾರತ ತಿಳಿಸಿಕೊಡುತ್ತೆ. ಈ ನಿಟ್ಟಿನಲ್ಲಿ ಹೇಳುವುದಾದರೆ ವಿಶೇಷವಾಗಿ ಹೇಳುತ್ತಾರೆ, ಇದು ವನ ವನಪ್ರಸ್ಥನ ಧರ್ಮ. ಈ ಮೇಲೆ ಯತಿ ಧರ್ಮವನ್ನ ಸಂಕ್ಷೇಪವಾಗಿ ಹೇಳ್ತಾರೆ, ಬಹಳ ರೋಚಕವಾಗಿರತಕ್ಕಂಥದ್ದು. ಹಿಂದೆ ಅಲ್ಪ ತಾನೇನು ವಿದ್ಯೆಯನ್ನು ಗಳಿಸಿರ್ತಾನೆ ನೋಡಿ, ಆ ಗಳಿಸಿದ ವಿದ್ಯೆಯನ್ನ ಎಂದೆಂದಿಗೂ ಕೂಡ ಅದನ್ನ ಬಳಸಿ ಜೀವನವನ್ನು ಮಾಡಬಾರದು. ಅದನ್ನು ಸರ್ವಥಾ ಗಳಿಸಿ ಜೀವನ ಮಾಡುವಂತೆ ಇಲ್ಲ. ಒಂದೇ ಮನೆಯಲ್ಲಿ ಯಾವಾಗಲೂ ಕೂಡ ಯತಿಯಾಗಿರತಕ್ಕಂತಹ ವ್ಯಕ್ತಿ ವಾಸವಾಗಬಾರದು. ಜಿತೇಂದ್ರಿಯನಾಗಿರಬೇಕು, ಅಸಂಗನಾಗಿರಬೇಕು. ಜಗತ್ತಿನಲ್ಲಿ ಅವರು ಏನಂದ್ರು, ಇವ್ರೇನಾಯ್ತು, ಅವರು ಮಾಡದ ಸತ್ರು ಅವ್ರಿಗೆ ಒಳ್ಳೇದಾಯ್ತು, ಇವ್ರಿಗೆ ಕೆಟ್ಟದ್ದಾಯ್ತು, ಯಾವುದಕ್ಕೂ ಸಂಘ ಮಾಡಬೇಡ. ನಿನ್ ಪಾಡಿಗೆ ನೀನು ಅಂತರ್ಮುಖಿಯಾಗಿ ದೇವರ ಧ್ಯಾನವನ್ನು ಮಾಡ್ತಾ ವಿಶಿಷ್ಟವಾಗಿ ಸಾಧನೆಯನ್ನು ಮಾಡ್ತಾ ಬಂದ ವ್ಯಕ್ತಿಗಳಿಗೆ ತತ್ವಗಳ ಉಪದೇಶವನ್ನು ಮಾಡ್ತಾ ಇರು, ಅಸಂಗನಾಗಿರು. ಏನು ಹ್ಮ್ ಒಂದರ್ಥದಲ್ಲಿ ಹೇಳಿದ್ರೆ ಸಂಬಂಧ ಇಲ್ಲ ಅಂತನ್ನೋ ಹಾಗೆ ಇರು. ಅವನು ಕೂಡ ಕಾಡಿನಲ್ಲಿ ವಾಸವಾಗಿ ಇರಬೇಕಾಗಿರತಕ್ಕಂಥದ್ದು. ಅಲ್ಪೋಪಹಾರ, ಯಥೇಚ್ಛವಾಗಿ ಭೋಜನ ಅಲ್ಲ, ತಿನ್ನೋದಕ್ಕಾಗಿ ಬದುಕಬೇಕಾಗೋದಿಲ್ಲ, ಬದುಕೋದಕ್ಕಾಗಿ ಎಷ್ಟು ಬೇಕೋ ಅಷ್ಟನ್ನು ನೀನು ತಿನ್ನುವಂಥವನಾಗು. ಅಲ್ಪ ಪರಿಗ್ರಹ, ಅಲ್ಪ ವಿಶೇಷವಾಗಿ ಎಷ್ಟು ಬೇಕೋ ಅಷ್ಟನ್ನೇ ಇದ್ರು. ಒಂದೇ ದೇಶದಲ್ಲಿ ಇರೋ ಹಾಗಿಲ್ಲ, ಸಂಚಾರವನ್ನು ಮಾಡ್ತಾ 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 ಇರಬೇಕು. ಇದು ಸನ್ಯಾಸಿಯ ಪ್ರಧಾನ ಧರ್ಮಗಳು ಅಂತನ್ನೋದನ್ನು ನಮಗೆ ತಿಳಿಸಿಕೊಡ್ತಾರೆ. ಯಾವ ರಾತ್ರಿಯಲ್ಲಿ ಲೋಕಗಳನ್ನ ವಿಶೇಷವಾಗಿ ನೀನು ವಿವೇಕ ಬುದ್ಧಿಯಿಂದ, ಅಂದ್ರೆ ಯಾವ ದಿವಸ ಯಾವ ಕ್ಷಣ ಈ ಸಂಸಾರದಿಂದ ನಾನು ಮುಕ್ತನಾಗಬೇಕು, ನನಗೇನು ಬೇಡ ಅಂತ ಮನಸ್ಸು ಬರುತ್ತದೋ ಆಗ ಅವನು ಸನ್ಯಾಸಿ ದೀಕ್ಷೆಯನ್ನು ತೆಗೆದುಕೊಳ್ಳಿಕ್ಕೆ ಸಿದ್ಧನಾಗಬೇಕು ಅಂತನೋ ಮಾತನ್ನು ಹೇಳ್ತಾರೆ. ಈ ತರಹ ವಿಶಿಷ್ಟವಾಗಿರತಕ್ಕಂತಹ ತಾ ನಾಲ್ಕು ಧರ್ಮಗಳನ್ನ, ಅಂದರೆ ಅಂದರೆ ಒಂದ್ ಹಂತದವರೆಗೆ ಬ್ರಹ್ಮಚಾರಿಯಾಗಿದ್ದು ಗೃಹಸ್ಥನಾಗಿ, ಗೃಹಸ್ಥನಾದ ಮೇಲೆ ಒಂದ್ ಹಂತದವರೆಗೆ ಇದ್ದು ವಾನಪ್ರಸ್ಥ ವಾನಪ್ರಸ್ಥಾಶ್ರಮಕ್ಕೆ ಕಾಡಿಗೆ ಹೋಗಿ ಅಲ್ಲಿ ವಿಶಿಷ್ಟವಾದ ಸಾಧನೆಯನ್ನು ಮಾಡಿಕೊಳ್ತಾ ಅಲ್ಲಿಯೂ ಅತಿಯಾದ ವೈರಾಗ್ಯ ಬಂದು ಸನ್ಯಾಸಿಯನ್ನು ತೆಗೆದುಕೊಳ್ತಾನೆ ನೋಡಿ.
ಮಹಾನುಭಾವರಾಗಿರತಕ್ಕಂತಹ ಮಾದನೂರು ವಿಷ್ಣು ತೀರ್ಥರ ಜೀವನ ಚರಿತ್ರೆಯಲ್ಲಿ ಕೇಳುತ್ತೇವೆ, ನಾಲ್ಕು ಆಶ್ರಮವನ್ನ ಅವರು ಅನುಷ್ಠಾನ ಮಾಡಿದವರು ಅಂತ ಹೇಳಿ. ಒಂದೇ ಜೀವನದಲ್ಲಿ ನಾಲ್ಕೂ ಆಶ್ರಮಗಳನ್ನ ಭಕ್ತಿಪೂರ್ವಕವಾಗಿ ಶಾಸ್ತ್ರ ಹೇಳಿದ ರೀತಿಯಲ್ಲಿ ಯಾರು ಅನುಷ್ಠಾನವನ್ನು ಮಾಡ್ತಾರೆ ನೋಡಿ, ಅನುಷ್ಠಾನವನ್ನು ಮಾಡಿದಾಗ ಅಂತಹ ವ್ಯಕ್ತಿ ವಿಶೇಷವಾಗಿ ದಶೈವ ಪರಾನ್ ಪೂರ್ವ ಪರಾನ್ ದಶೈವ ಜ್ಞಾತೀನಾನ್ ಸಹ ಅಥೈಕ ಏಕವಿಂಶತಿ. ಅಂದ್ರೆ ಈ ವ್ಯಕ್ತಿಯ ಹಿಂದಿನ ಹತ್ತು ತಲೆಮಾರು, ಮುಂದು ಬರೆವ ಮುಂದು ಬರುವ ಹತ್ತು ತಲೆಮಾರು, ಮುಂದೆ ಹತ್ತು ಹಿಂದೆ ಹತ್ತು, ಇಪ್ಪತ್ತು ಆಯಿತು. ತನ್ನ ತಲೆ ಒಂದು ಸೇರಿದರೆ ಇಪ್ಪತ್ತೊಂದು ಆಯಿತು. ಹೀಗೆ ಇಪ್ಪತ್ತೊಂದು ತಲೆಮಾರಿನವರೇ ತಲೆ ತಲೆ ಮಾರಿನವರಿಗೆ ಎಲ್ಲರೂ ಕೂಡ ವಿಶಿಷ್ಟವಾದ ಪುಣ್ಯವನ್ನು ಹೊಂದುವರಾಗ್ತಾರೆ. ಯಾರು? ಒಬ್ಬ ವ್ಯಕ್ತಿ ಈ ತರಹ ನಾಲ್ಕು ಆಶ್ರಮದಲ್ಲಿ ಅತ್ಯಂತ ಶಾಸ್ತ್ರ ಹೇಳಿದ ರೀತಿಯಲ್ಲಿ ಅವನು ವೈರಾಗ್ಯದಿಂದ ಆಯಾ ಆಶ್ರಮಕ್ಕೆ ಉಚಿತವಾದ ಧರ್ಮವನ್ನ ಅನುಷ್ಠಾನ ಮಾಡ್ತಾ ಜೀವನವನ್ನು ನಡೆಸಿದರೆ ಅಂತ. ಹೀಗೆ ನಾಲ್ಕು ವರ್ಣದವರು ಯಾವ ಯಾವ ರೀತಿಯಲ್ಲಿ ಅನುಷ್ಠಾನವನ್ನು ಮಾಡಬೇಕು ಅಂತನ್ನೋ ಮಾತನ್ನ ನಮಗೆ ತಿಳಿಸಿಕೊಡ್ತಾರೆ. ಅಷ್ಟೇ ಅಲ್ಲದೇನೆ ಅಷ್ಟಕ ಮತ್ತೆ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ ಯಯಾತಿ ಮಹಾರಾಜರಿಗೆ, ಅರಣ್ಯವಾಸ ಮಾಡುವವನು ಹೇಗಿರಬೇಕು, ಅವನು ಮಾಡಬೇಕಾದ ಮೌನ, ಅಲ್ಲಿ ಮೌನದಿಂದಿರಬೇಕು ಅಂತ ಕೇಳ್ತೇವೆ. ಹಾಗಾದ್ರೆ ಮೌನಗಳು ಯಾವುದು, ಯಾವುದಕ್ಕೆ ಮೌನ ಅಂತ ಕರಿಬೇಕು, ಮತ್ತೆ ಅದರಲ್ಲಿ ಏನಾದರೂ ವಿಧಿವಿಧಾನಗಳು ಬೇರೆ ಇದೆಯಾ, ಇದನ್ನೆಲ್ಲವನ್ನೂ ಕೂಡ ನೀನು ವಿಶೇಷವಾಗಿ ನಮಗೆ ಹೇಳಬೇಕಾಗಿರುವಂತಹದ್ದು. ಅಷ್ಟೇ ಅಲ್ಲದೇನೆ ಅರಣ್ಯದಲ್ಲಿ ವಾಸ ಮಾಡಬೇಕು ಅಂತಂದ್ರೆ ನಾನು ಗ್ರಾಮದಿಂದ ಹಿಂದೆ ಇರಬೇಕು ಅಂತಂದು ಕೇಳಲ್ಪಟ್ಟೆ, ಅಂದ್ರೆ ಏನದು, ಇದರ ಬಗ್ಗೆ ವಿವರಣೆಯನ್ನು ಕೊಡಬೇಕು ಅಂತ ಅಷ್ಟಕರು ವಿಶೇಷವಾಗಿ ನಮ್ಮ ಹ್ಮ್ ಯಯಾತಿ ಮಹಾರಾಜರಿಗೆ ಕೇಳಿದಾಗ, ಆ ವಿಶೇಷವಾಗಿ ಅರಣ್ಯವಾಸಿಯಾದವನು ಅವನು ಗ್ರಾಮದಿಂದ ಹಿಂದಿರಬೇಕು ಅಂದ್ರೆ ಏನು, ಮತ್ತು ಮೌನ ಇತ್ಯಾದಿಗಳು ಅಂದ್ರೆ ಏನು ಅಂತನ್ನುವುದನ್ನು ಉತ್ತರ ಕೊಡ್ತಾರೆ. ಅದನ್ನ ನಾಳಿನ ದಿವಸ ಚಿಂತನೆ ಮಾಡೋಣ ಅಂತ ಹೇಳ್ತಾ, ಅನೇನ ಭಾವಿ ಯತ್ ಪುಣ್ಯಂ ಅವಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.